ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ಇವತ್ತಿನ ವಿಡಿಯೋದಾಗ ನಾನು ಹೇರ್ ಪ್ಯಾಕ್ ಹೇಳ್ಕೊಡತ್ತೇನೆ ನಿಮಗೆ. ಅದು ಹೇರಿಂದ ಡ್ಯಾಂಡ್ರಫ್ ಕಡಿಮೆ ಆಗ್ತೈತಿ, ಹೇರ್ ಫಾಲು ಕಡಿಮೆ ಆಗ್ತೈತಿ, ಜೊತೆಗೆ ಕೂದಲೂ ಚಲೋ ಬರ್ತಾವ. ಆ ವಿಡಿಯೋ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡತ್ತೀನಿ. ಆ ಹೇರ್ ಪ್ಯಾಕ್ ಹೆಂಗೆ ರೆಡಿ ಮಾಡೋದು ಬರ್ರಿ ನೋಡ್ಕೊಂಡು ಬರೋಣ.
ನಾನು ಒಂದು ಜಾರಿಗೆ ಮೆಂತೆ ಮತ್ತು ಮೊಸರು ಹಾಕ್ಕೊಂಡೇನೀಗ. ಮತ್ತು ಇಲ್ಲೇ ನಮ್ಮ ಬಾಗಲ್ದಾಗನ ಬೆಳೆದಿದ್ದ ಎಲೋವೆರಾ ಜೆಲ್ ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ಮಾರಕ್ಕೆ ತಂದಿದ್ದಿದ್ರೆ ಅದನ್ನು ಹಾಕ್ಕೋಬೋದು. ಆದ್ರೆ ನ್ಯಾಚುರಲ್ ಆಗಿರೋದು ಭಾಳ ಚಲೋ. ಯಾಕಂದ್ರೆ ಅದನ್ನು ಫಿಲ್ಟರ್ ಮಾಡೋಕನ ಅರ್ಧ ಕೆಮಿಕಲ್ ಹಾಕಿರ್ತಾರೆ. ಆದ್ದರಿಂದ ಆದಷ್ಟು ಎಷ್ಟು ನಿಮ್ಗೆ ಆಕೈತಿ ಅಷ್ಟು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಬಳ್ಸಕ್ಕೆ ನೀವು ಟ್ರೈ ಮಾಡಿರಿ ಕೂದಲಿಗೆ. ಅಟ್ಲೀಸ್ಟ್ ಇದನ್ನು ಹಚ್ಚಿಂದ ರಿಸಲ್ಟ್ ಬೇಕಂತಂದ್ರೆ ತಿಂಗಳಿಗೆ 2ರಿಂದ 3 ಸತಿ ನೀವು ಇದನ್ನು ಅಪ್ಲೈ ಮಾಡಬೇಕು. 3 ತಿಂಗಳಂತೂ ನೀವು ಕಾಯಬೇಕಾಕೈತಿ. ಯಾಕಂದ್ರೆ ಯಾವುದೇ ನೀವು ಬಳಸುವಂಥ ಆಯುರ್ವೇದಿಕ್ ಮೆಡಿಸಿನ್ ಆಗಿರ್ಬೋದು, ನೀವು ಆಯುರ್ವೇದಿಕ್ ಒಳಗೆ ಯಾವುದೋ ಒಂದು ಔಷಧ ಆದ್ರೂ ನಿಮ್ಮ ದೇಹಕ್ಕೆ ಹತ್ತಬೇಕಂದ್ರೆ ಮಿನಿಮಮ್ 3 ತಿಂಗಳರ ಬೇಕ ಬೇಕು. ಹಂಗೆ ಇದು ಹಂಗೆ ಕೂದಲಿನ ಬೇರಿಗೆ ನಾವು ಮಾಡಾತೀವಿ. ಈಗ ನಮ್ಮ ದೇಹದ ಒಳಗೂ ನಮ್ಗೆ ಪ್ರೋಟೀನ್ ಬೇಕಲ್ಲ. ಸೊ ಅದಕ್ಕೆ ನೀವೇನು ಮಾಡ್ಬೇಕು, ನಮ್ಮ ದೇಹದ ಒಳಗೆ ಪ್ರೋಟೀನ್ ಬೇಕು ಕೂದಲಿಗೆ ಅಂತಂದ್ರೆ ಮೆಂತ್ಯ ಕನ್ಸ್ಯೂಮ್ ಮಾಡ್ಬೇಕು. ಉಪ್ಪಿಟ್ಟು ಮಾಡ್ಬೇಕಾದ್ರೆ, ಇಲ್ಲ ಅಂತಂದ್ರೆ ಏನಾರು ಸಾಂಬಾರು ಮಾಡ್ತಿರ್ತೀರಿ, ಅವಾಗೇನು ಉಪ್ಪಿಟ್ಟು ಮಾಡ್ಬೇಕಾದ್ರೆ ಮೆಂತ್ಯ ಕಾಳು ಹಾಕ್ರಿ. ಸಾಂಬಾರು ಮಾಡ್ಬೇಕಂದ್ರೆ 1-2 ಚಿಟಿಕೆ ಅಷ್ಟು ಆಗುವಷ್ಟು ಮೆಂತ್ಯ ಪುಡಿ ಹಾಕ್ರಿ. ಈ ಥರ ನಾವು ಮೆಂತ್ಯನ ನಮ್ಮ ದೇಹಕ್ಕೆ ಕನ್ಸ್ಯೂಮ್ ಮಾಡೋದ್ರಿಂದ ದೇಹನೂ ತಂಪಿರ್ತೈತಿ, ಕೂದಲೂ ಚಲೋ ಬರ್ತಾವೆ. ಇದು ಐಡಿಯಾ ನನಗೆ ಕೊಟ್ಟಿದ್ದು ನಮ್ಮ ಅತ್ತೆ ಕೊಟ್ಟಾರ. ಅವರು ಯಾವಾಗಲೂ ಏನು ಮಾಡ್ತಾರೆ, ಮೆಂತ್ಯ ಕಾಳನ್ನ ನೆನೆಸಿಟ್ಟು ಮಾರ್ನಿಂಗ್ ಹಂಗೆ ತಿಂತಾರೆ. ಅದರಿಂದ ಶುಗರೂ ಕಡಿಮೆ ಆಗ್ತೈತಂತ. ಇಷ್ಟು ಬೆನಿಫಿಟ್ಸ್ ಐತಿ. ಕಹಿ ಯಾವಾಗಲೂ ನಮ್ಮ ದೇಹಕ್ಕೆ ಒಳ್ಳೇದು. ಹಂಗೆ ನಾ ಇಲ್ಲೇ ನುಗ್ಗಿಕಾಯಿ ಏನಿರ್ತೈತಲ್ಲ, ಅದ್ರ ಎಲೆ ಏನಿರ್ತೈತಲ್ಲ, ಅದ್ರ ಪುಡಿ ಹಾಕೊಳತೇನಿ. ಇದಕ್ಕೆ ಗೋರಂಗ್ ಪೌಡ್ರ್ ಅಂತಲೂ ಕರೀತಾರೆ. ಆನ್ಲೈನ್ನಾಗೂ ಸಿಗ್ತೈತಿ. ಆನ್ಲೈನ್ನಾಗೂ ತರಕ್ಕೆ ಆಗಲಿಲ್ಲ ಅಂತಂದ್ರೆ ಏನು ಮಾಡಿರಿ, ಇದನ್ನು ಎಲ್ಲರ ನುಗ್ಗೆಕಾಯಿ ಸೊಪ್ಪು ಏನಾರ ಸಿಕ್ಕರೆ ಅದನ್ನ ತಂದು ಒಣಗಿಸಿ ನೀಟಾಗಿ ಪೌಡ್ರ್ ಮಾಡಿ ನೀವು ತಲೆಗೂ ಹಚ್ಕೋಬೋದು. ಇದರಿಂದ ಸೂಪ್ನು ಮಾಡ್ಕೊಂಡು ಕುಡಿತಾರೆ. ಸೂಪ್ ಮಾಡ್ಕೊಡ್ಕೊಂಡ್ರೂ ಚಲೋ. ಕೆಲವೊಮ್ಮೆ ಇದನ್ನು ಬ್ಯಾಳಿ ಸಾರಿಗೆ 1-2 ಸ್ಪೂನ್ ಹಾಕಿದ್ರೆ ಇನ್ನೂ ಚಲೋ ಆಕೈತಿ. ನೋಡಿರಿ, ನನಗೂ ಗೊತ್ತಿದ್ದಿದ್ದಿಲ್ಲ ನುಗ್ಗಿಕಾಯಿ ಸೊಪ್ಪಿಂದ ನಮ್ಮ ದೇಹಕ್ಕೆ ಇಷ್ಟೆಲ್ಲ ಏನದು ಚಲೋ ಚಲೋ ಐತಿ ಅಂಥೇಳಿ. ಅಂದ್ರೆ ನನಗೆ ಲಾಸ್ಟ್ ಟೈಮ ನುಗ್ಗೆಕಾಯಿ ನಮ್ಮ ಹಿತ್ತಲ್ದಾಗ ಬೆಳೆದಿದ್ವಲ್ಲ, ನುಗ್ಗೆಕಾಯಿದು ಏನು ಪ್ರಯೋಜನಗಳು ಅಂತ ನೋಡಿದಾಗ ನನಗೆ ಅವಾಗ ಗೊತ್ತಾಗಿದೆ. ನಮ್ಮ ದೇಹನೂ ಇದು ತಂಪಿಡ್ತೈತಿ, ಕೂದಲಿಗೆ ಚಲೋ, ಕಣ್ಣಿಗೆ ಚಲೋ. ಯಾವುದೋ ಒಂದು ನಾವು ಪ್ರಕೃತಿಯಿಂದ ತೊಗೊಂಡಿದ್ದು ಯಾವುದು ನಮ್ಮ ದೇಹಕ್ಕೆ ಎಡ ಅಂತೂ ಮಾಡೋಂಗಿಲ್ಲ. ಇದಕ್ಕೆ ನಾನೀಗ ಒಂದು 2ರಿಂದ 3 ಡ್ರಾಪ್ಸ್ ಆಗುವಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳತ್ತೀನಿ. ನಿಮ್ಮ ಕೂದಲದ್ದು ಎಷ್ಟು ಇದು ಲೆಂತ್ ಐತಿ ಅಷ್ಟನ್ನು ನೋಡ್ಕೊಂಡು ಎಣ್ಣೆ ಹಾಕೋರಿ. ಇಲ್ಲ ಮುಂಚೆನೇ ನೀವು ಎಣ್ಣೆ ಹಾಕ್ಕೊಂಡಿರಿ ಅಂದ್ರೆ ಇದಕ್ಕೆ ಎಣ್ಣೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಹಂಗೆ ಗ್ರೈಂಡ್ರನ್ನು ಮಾಡ್ಬೋದು. ಈಗ ನಾ ಇದನ್ನು ಗ್ರೈಂಡ್ರ್ ಮಾಡ್ಕೊಂಡು ಬರ್ತೀನಿ. ಈಗ ಇದನ್ನು ಗ್ರೈಂಡ್ರ್ ಮಾಡ್ಕೊಂಬಂದಿಂದ ನೀಟಾಗಿ ನೀವೇನು ಮಾಡ್ಬೇಕು, ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೋಬೇಕು. ಇಷ್ಟು ಪೇಸ್ಟ್ ಆದ್ರೆ ಸಾಕು. ಇದಕ್ಕೆ ನೀವು 2 ಹನಿ ನಿಂಬೆ ಹಣ್ಣನ್ನು ಹಾಕ್ಕೋಬೋದು. ನಾನಿಲ್ಲಿ ಮೊಸರು ಹಾಕ್ಕೊಂಡೀನಿ, ಅದಕ್ಕೆ ನಾನು ನಿಂಬೆಹಣ್ಣು ಹಾಕ್ಕೊಂಡಿಲ್ಲ. ಕೆಲವೊಬ್ಬರು ಬೇಕಂದ್ರೆ ನೀವು ಇದಕ್ಕೆ ನಿಂಬೆ ಹಣ್ಣನ್ನು ಹಾಕ್ಕೊಂಡು ತಲೆಗೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು.
ಈ ಥರ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಾನು ಅರ್ಧಂಬರ್ಧ ಹಚ್ಕೊಂಡೆ, ಅಷ್ಟೊತ್ತಿಗೆ ಅಪ್ಪು ಎದ್ದ. ಇವ್ನು ಹಿಡ್ಕೊಂಡು ನನಗೆ ಕೆಲಸ ಮಾಡೋಕ್ಕಂತೂ ಆಗೋದಿಲ್ಲ. ಸೊ ಅದಕ್ಕೆ ಈ ಥರ ನೀಟಾಗಿ ಬೇರಿಂದ ತುದಿ ಮಟ್ಟ ನೀವು ಹಚ್ಕೋರಿ. ಯಾಕಂದ್ರೆ ಇವನ ಸಂಬಂಧ ನನಗೆ ಇವ ಎದ್ಬಿಟ್ಟ, ನಾನು ನೀಟಾಗಿ ವಿಡಿಯೋ ಮಾಡ್ಬೇಕು ಅನ್ನೋ ಅಷ್ಟೊತ್ತಿಗೆ. ಸೊ ನನಗೆ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನಾನು ಅದು ಪೇಸ್ಟ್ ಏನು ಮಾಡೋದು ಹೇಳೇನಲ್ಲ, ಅದನ್ನು ಚಂದ ಫಾಲೋ ಮಾಡಿಕೊಂಡು ಅದು ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೋರಿ. ಭಾಳ ಚಲೋ ಐತೆ ಅದು. ಒಂದು ಸರ್ತಿ ವಾರದಾಗ ಒಂದು ಸರ್ತಿ ಮಾಡ್ಕೊಂಡ್ರೆ ಸಾಕು. ಟೈಮ್ ಏನು ಅಕಸ್ಮಾತಿಗೆ ಟೈಮ್ ಐತಿ ಅಂದ್ರೆ 2 ಸರ್ತಿ ಮಾಡ್ಕೊಂಡ್ರು ಪರವಾಗಿಲ್ಲ. ನೀವು ಏನೂ ಆಗೋದಿಲ್ಲ, ಹೇರ್ಗೆ ಏನು ಡ್ಯಾಮೇಜ್ ಆಗೋದಿಲ್ಲ. Because ಎಲ್ಲ ಮನೆಯಾಗಿನ ಸಾಮಗ್ರಿನ ಹಾಕಿ ಮಾಡೇವು ನಾವು. ನುಗ್ಗೆ ಸೊಪ್ಪು ಅಂದ್ರೆ ಅದು ಔರಂಗ್ ಪೌಡ್ರ್ ಅಂತಂದ್ರೆ ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿದು ಎಲೆ ಇರ್ತೈತಲ್ಲ ಆ ಗಿಡದ್ದು, ಅದ್ರ ಸೊಪ್ಪು, ಅದನ್ನ ಒಣಗಿಸಿ ಪೌಡ್ರ್ ಮಾಡ್ಯಾರ. ಹಂಗೇನಾರು ಮನೆ ಕಡೆ ಏನಾದ್ರು ಸಿಕ್ಕರೆ ಅದ್ರದ್ದು ಎಲೆ ಹಾಕೋಬೋದು ಪೇಸ್ಟ್ಗೆ. ಇಲ್ಲಾಂದ್ರೆ ಅದನ್ನ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನು ನೀವು ರೆಗ್ಯುಲರ್ ಆಗಿ ಹಾಕೋಬೋದು. ನೆಕ್ಸ್ಟ್ ನಾನು ಅದ್ರದ್ದು ನುಗ್ಗೆಕಾಯಿ ಸೊಪ್ಪಿನ ಪೌಡ್ರ್ ಮಾಡೋದು ವಿಡಿಯೋನ ನಿಮ್ಗೆ ಶೇರ್ ಮಾಡ್ತೇನೆ ನಾನು. ಅದು ಕೂದ್ಲಿಗೂ ಒಳ್ಳೇದು, ಹೆಲ್ತಿಗೂ ಒಳ್ಳೇದು. ಅದನ್ನು ಆ ಪೌಡ್ರನ್ನ ನುಗ್ಗೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ 1 ಸ್ಪೂನ್ ಹಾಕಿದ್ರು ಚಲೋ ಆಗ್ತೈತಿ, ಬ್ಯಾಳಿ ಸಾರಿಗೆ ಹಾಕಿದ್ರು ಚಲೋ ಆಕೈತಿ. ನಾ ಒಂದು ಸರ್ತಿ ನಿಮ್ಗೆ ಅದನ್ನು ಮಾಡಿ ತೋರಿಸ್ತೀನಿ. ಈಗ ಫಸ್ಟ್ ಈಗೇನು ನಾನು ನಿಮ್ಮ ಕೂದಲಿನ ಪೂರೈ ಹೆಂಗೆ ಆರೈಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡೇನಲ್ಲ, ನಾ ಏನು ಹಾಕಿನಲ್ಲ ಅದು ಪೇಸ್ಟ್ ಮಾಡೋದು, ಅದನ್ನು ಅಷ್ಟು ಫಾಲೋ ಮಾಡ್ಕೊಂಡು ನೀವು ಅಪ್ಲೈ ಮಾಡ್ಕೊಳ್ರಿ.